ಗುತ್ತಿಗೆ ಹೆಸರಲ್ಲಿ ಹಗಲು ದರೋಡೆ ನಡೆದಿದೆ. ರಾಜಾರೋಷವಾಗಿ ಜನರಿಂದ ಹಣ ವಸೂಲಿ ಆಗಿದೆ. ರಸ್ತೆಯಲ್ಲಿ ಪಾರ್ಕಿಂಗ್ ಗುತ್ತಿಗೆ ನೆಪದಲ್ಲಿ ಹಣ ವಸೂಲಿ. ಮೈಸೂರಿನಲ್ಲಿ ಗುತ್ತಿಗೆ ಹೆಸರಲ್ಲಿ ಹಗಲು ದರೋಡೆಯನ್ನ ಮಾಡಲಾಗ್ತಾ ಇದೆ. ಹಗಲು ಹೊತ್ತಲ್ಲೇ ರಾಜಾರೋಷವಾಗಿ ಜನ ಅಥವಾ ಜನರಿಂದ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಕೆಲವರು ರಸ್ತೆಯಲ್ಲಿ ಪಾರ್ಕಿಂಗ್ ಗುತ್ತಿಗೆ ನೆಪದಲ್ಲಿ ಹಣ ವಸೂಲಿ ಮಾಡಲಾಗ್ತಾ ಇದೆ. ಹಣ ವಸೂಲಿ ಮಾಡ್ತಿದ್ರು ಕಣ್ಮುಚ್ಚಿ ಕುಳಿತಿರೋದು ಯಾಕೆ ಪೊಲೀಸರು? ಚಾಮುಂಡಿ ಬೆಟ್ಟದ ಪಾದದ ಬಳಿ ಅನಧಿಕೃತವಾಗಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಹೆಸರಲ್ಲಿ ಸಂಜು ಎಂಬಾತ ಹಣ ವಸೂಲಿ ಮಾಡ್ತಾ ಇದ್ದಾನೆ. ಕೆಆರ್ ಕ್ಷೇತ್ರದ ಪೊಲೀಸ್ ಬ್ಯಾರಿಗೇಡ್ ಬಳಸಿ ಹಣ ವಸೂಲಿ ಮಾಡ್ತಾ ಇರೋದು. ಫಿಂಜ್ರೋ ಪೋಲೋಗೆ ತೆರಳುವ ರಸ್ತೆಯ ಮಧ್ಯೆ ಜನರ ಬಳಿ ಸುಲಿಗೆ ನಡೀತಾ ಇದೆ. ಖುದ್ದು ಪಾರ್ಕಿಂಗ್ ಹಣ ವಸೂಲಿಯನ್ನ ಶಾಸಕರೇ ಗಮನಿಸಿದ್ದಾರೆ. ಈ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸಿಕೊಳ್ತಾ ಇಲ್ಲ ಅನ್ನೋದು ವಿಪರ್ಯಾಸ. ನೋಡಿ, ಹಣ ವಸೂಲಿ ಮಾಡ್ತಾ ಇದ್ರು ಕೂಡ ಪೊಲೀಸರು ಕಣ್ಮುಚ್ಚಿ ಕುಳಿತಿದ್ದಾರೆ. ಚಾಮುಂಡಿ ಬೆಟ್ಟದ ಪಾದದ ಬಳಿ ಅನಧಿಕೃತವಾಗಿ ಹಣ ವಸೂಲಿ ಮಾಡಿರೋದು ನಿಮಗೆಲ್ಲ ಗೊತ್ತೇ ಇದೆ. ಚಾಮುಂಡಿ ಬೆಟ್ಟಕ್ಕೆ ಪ್ರತಿನಿತ್ಯ ಎಷ್ಟು ಜನ ಹೋಗ್ತಾರೆ ಬರ್ತಾರೆ ಅಂತ ಹೇಳಿ ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡಿರೋದು ಈ ವ್ಯಕ್ತಿ. ಪ್ರತಿಯೊಂದು ವೆಹಿಕಲಲ್ಲಿ ನಿಲ್ಲಿಸ್ಬೇಕಂತ ಅಂದರೆ ಮೇ ಬಿ 10 ರೂಪಾಯಿ ಅಂತ ಕಾಣಿಸುತ್ತೆ. ಒಂದೊಂದು ವೆಹಿಕಲ್ಗಳಿಗೂ 10 ರೂಪಾಯಿ ಟಿಕೆಟ್ ತೆಗೆದುಕೊಂಡು ಹೋಗಲೇಬೇಕು, ಅವರು 10 ರೂಪಾಯಿ ಕೊಡಲೇಬೇಕು. ಆ ಟಿಕೆಟ್ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಹೆಸರಲ್ಲಿ ಸಂಜು ಎಂಬಾತ ಈ ಹಣ ವಸೂಲಿಯನ್ನ ಮಾಡ್ತಾ ಇದ್ದಾನೆ.
ಇವತ್ತು ಬೆಳಿಗ್ಗೆ ಪಾದದಿಂದ ನಡ್ಕೊಂಡು ಹೋಗ್ಬೇಕಂತ ಕಾರ್ ತಗೊಂಡು ನಾನು ಪಿಂಜರಾ ಪೋಲ್ ಪಕ್ಕದ ರೋಡಲ್ಲಿ ಹೋಗ್ತಾ ಇದ್ದೀನಿ. ಮೈನ್ ರೋಡಲ್ಲಿ ಪೊಲೀಸ್ ಬ್ಲಾಕ್ ಮಾಡಿದ್ದಾರೆ. ಸೊ ಪಕ್ಕದ ರೋಡಲ್ಲಿ ಹೋಗ್ತಾ ಇದ್ರೆ ಅಲ್ಲೂ ಕೂಡ ಗ್ರಾಮ ಪಂಚಾಯತಿ ಟಿಕೆಟ್ಗಳು ಇಟ್ಕೊಂಡು ಅವರವರೇ ಪ್ರಿಂಟ್ ಮಾಡಿಕೊಂಡು ಟಿಕೆಟ್ ಇಟ್ಕೊಂಡು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅನಧಿಕೃತವಾಗಿ. ಅದು ಬರೋದು ಕಾರ್ಪೊರೇಷನ್ ಲಿಮಿಟ್ಟು. ಏನು ಕೊಡಬೇಕು ಜನಗಳು ಅದಕ್ಕೆ? ಇದನ್ನು ನಾನು ಇದು ದುಡ್ಡು ಕೊಟ್ಟು ಬಂದಾಯಿತು. ಆಮೇಲೆ ಶಾಸಕರ ಗಮನಕ್ಕೆ ತಂದಿದ್ದೀನಿ, ನಮ್ಮ KR ಕ್ಷೇತ್ರದ ಶಾಸಕರ ಶ್ರೀವತ್ಸ ಅವ್ರ ಗಮನಕ್ಕೆ ತಂದಿದ್ದೀನಿ. ಅವ್ರು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿ ಅದೇನು ವಿಚಾರಣೆ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ. ದಯವಿಟ್ಟು ಈ ಥರ ಸಾರ್ವಜನಿಕರಿಂದ ಸುಮ್ಮನೆ ಸುಮ್ಮನೆ ಹಣ ಸುಲಿಗೆ ಮಾಡೋದು ನಿಲ್ಲಬೇಕು. ಸುಮ್ಮನೆ ಯಾರೋ ಒಬ್ಬ ತನ್ನ ಇದಕ್ಕೋಸ್ಕರ ಬೇರೆ ಬೇರೆ ಪ್ರಿಂಟ್ ಮಾಡಿಕೊಂಡು ಈ ಥರ ಕಲೆಕ್ಟ್ ಮಾಡೋದನ್ನ ಕಡಿಮೆ ಮಾಡಿ ಅಂತ ನಾವು ಪೊಲೀಸ್ನನ್ನು ಕೇಳ್ಕೊಡ್ತೀವಿ.
ಅಲ್ಲೊಂದು ಪಾರ್ಕಿಂಗಿಗೆ ರಶೀತಿ ಹಿಡ್ಕೊಂಡು ನಿಂತಿರೋದನ್ನು, ಶುಲ್ಕ ವಸೂಲಾತಿ ಮಾಡ್ತಾ ಇದ್ದಿದ್ದನ್ನು ಗಮನಿಸಿದೆ ನಾನು. ಮೈಸೂರು ನಗರದೊಳಗೆ ಅದು ಬೆಟ್ಟದ ಪಾದದಲ್ಲಿ, ಅದು ಪಿಂಜರ ಪೋಲ್ ಹತ್ರ ಈ ರೀತಿ ಯಾರು ಮಾಡ್ತಾ ಇರೋದು ಅಂತ ಹೇಳಿ ನಾನು ಆಮೇಲೆ ತಹಶೀಲ್ದಾರ್, ಮೈಸೂರಿನ ತಹಶೀಲ್ದಾರ್ ಅವ್ರಿಗೆ, ಬೆಟ್ಟದ PDOಗೆ, ಹಾಗೆ ಕೃಷ್ಣರಾಜ ಕ್ಷೇತ್ರದ ಪೊಲೀಸಿನ ಇನ್ಸ್ಪೆಕ್ಟ್ರ್ ಮೂರು ಜನಕ್ಕೆ ಮಾತಾಡಿದೆ.
ಮಾತನಾಡಿ ಗಮನಕ್ಕೆ ತಂದಿದ್ದೀನಿ. ಮೊನ್ನೆದು ತಹಶೀಲ್ದಾರ್ ಹೇಳ್ತಾರೆ, ನಾವು ಆ ಥರ ಯಾರಿಗೂ ಟೆಂಡರ್ ಕೊಟ್ಟಿಲ್ಲ, ಅದು ನಗರದ ಪ್ರದೇಶದ ಒಳಗೆ ಕೊಟ್ಟಿಲ್ಲ. ಎರಡನೇದು PDO ಬೆಟ್ಟದ ಪಾದದಲ್ಲಿ ವಸೂಲಿ ಮಾಡೋಕ್ಕೆ ಹೇಳಿಲ್ಲ ಅನ್ನುವಂಥದ್ದು. ಅಂದರೆ ಎರಡೂ ಅಲ್ಲದೆ ಇದ್ಮೇಲೆ KR police station ಅವ್ರಿಗೆ ಮಾತಾಡಿ ಅದು ಯಾರು ಆ ಥರ ವಸೂಲಿ ಮಾಡ್ತಾ ಇದ್ದಾರೆ, ಏನಾಗಿದೆ ನೋಡಿಕೊಂಡು ಕೇಸನ್ನು ದಾಖಲಿಸಬೇಕು ಅನ್ನೋದನ್ನು ಆಗ್ರಹವನ್ನು ಮಾಡಿದ್ದೀನಿ. ಒಂದು ಗಮನಕ್ಕೆ ಬರ್ತಾ ಇರೋದೇನೆಂದರೆ, ಆಷಾಢ ಶುಕ್ರವಾರ, ಶನಿವಾರ, ಭಾನುವಾರ ಪ್ರವಾಸಿಗರು ಜಾಸ್ತಿ ಬರ್ತಾರೆ, ಬೆಟ್ಟ ಹತ್ತಾರೆ, ಮೆಟ್ಲ ಮೇಲೆ ಹೋಗ್ತಾರೆ ಅನ್ನುವಂಥ.